ನೋಡಿ ಫ್ರೆಂಡ್ಸ್, ನೀವೇನಾದರೂ ಟ್ರೇಸಿಂಗ್ ಪೇಪರ್ ಏನಾದರೂ ತೊಗೊಂಡ್ರೆ ನೋಡಿ ಹಿಂಗೆ ಇಟ್ಬಿಟ್ಟು ಇವ್ರು ಕಲಿಯೋಕ್ಕೆ ಬರ್ತಾ ಇದ್ದಾರೆ, ಕೂಡಿಸ್ಕೊಡ್ತಾರೆ ನನಗೆ, ಮತ್ತು ಹಂಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಹಿಂಗಿಕ್ಕಿ ನೀವು ಟ್ರೇಸಿಂಗನ್ನು ಮಾಡ್ಕೊಬೋದು. ಅವ್ರಿಗೆ ಕಟಿಂಗ್ ಮಾಡ್ತಾರೆ ನೋಡಿ.
ಆಯ್ತು, ಸುಮ್ಮನೆ ಮಾಡೋದು.
ನೋಡಿ ಇದು ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟು ಇದನ್ನ ಮಾಡಪ್ಪ, ಕಟಿಂಗ್ ಮಾಡಿ ಫಸ್ಟು ಮಾರ್ಕ್ ಹಾಕು. ಫಸ್ಟು ಆ ಥರ ನೀಟಾಗಿ ಕಟ್ ಮಾಡ್ಕೊಂಡು ತೆಗೆದ್ಬಿಡ್ರಿ ಎಡ್ಜು. ಈಗ ಇದು ಅಳತೆಗಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಮ್ಮ, ಹಾಫ್ ಇಂಚ್ ಅಷ್ಟೆ. ಯಾಕಂದರೆ ಈ ಏನು ಕಟಿಂಗ್ ಮಾಡಿದ್ದೀನಿ ಈ ಪೇಪರು, ಇದಕ್ಕಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕಾಗಿತ್ತು ಅಳತೆನಲ್ಲಿ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ, ಕೆಳಗಡೆ ಬಟ್ಟೆನಲ್ಲಿ ಈಗೇನು ಟ್ರೇಸಿಂಗ್ ಪೇಪರ್ ನಾವು ಕೊಟ್ಟಿರ್ತೀವಿ, ಅಕಸ್ಮಾತ್ ನೀವು ಎಕ್ಸ್ಟ್ರಾ ಇಟ್ಕೊಬೇಕು ಅಂದರೆ ಈ ಥರ ಎಕ್ಸ್ಟ್ರಾ ಇಟ್ಕೊಬೋದು. ಇಲ್ಲಿ ಇಟ್ಟಿರೋ ಥರ ಎಕ್ಸ್ಟ್ರಾ ಇಟ್ಕೊಂಡ್ರೆ ನಿಮ್ಗೆ ಬ್ಲೌಸ್ ಲೆಂತ್ ಎಕ್ಸ್ಟ್ರಾ ಬೇಕು ಅಂದರೆ ಹಂಗೆ ಇಟ್ಕೊಬೋದು. ನೋಡಿ ಇವ್ರು ಈಗ ಹಾಕ್ತಾ ಇದ್ದಾರಲ್ಲ ಮಾರ್ಕಿಂಗು, ಆ ಥರ ಮಾರ್ಕ್ ಹಾಕ್ಕೊಳ್ಳಿ ನೀಟಾಗಿ. ಅಕಸ್ಮಾತು ನಿಮ್ಗೆ ಏನಾದರೂ ಸ್ವಂತಕ್ಕೆ ಬೇಕು ಅಂದರೆ ಈ ಥರ ಟ್ರೇಸಿಂಗ್ ಪೇಪರ್ ಇಟ್ಕೊಂಡ್ರೆ ಆರಾಮಾಗಿ ನೀವು ಸ್ಟಿಚಿಂಗನ್ನು ಮಾಡ್ಕೊಬೋದು. ಇದು ಬಂದು ಕ್ಲೋಸ್ ನೆಕ್ಕು ಕಟೋರಿ ಬ್ಲೌಸು. ಈಗ ಬ್ಯಾಕ್ ಪಾರ್ಟ್ ಆಯಿತು. ಈಗ ನಾವು ಇದನ್ನು ಕಟಿಂಗ್ ಮಾಡ್ತೀವಿ ನೋಡಿ. ಏನು ಟ್ರೇಸಿಂಗ್ ಪೇಪರ್ ಇರುತ್ತೋ ಅದು ಸೇಮ್ ಕಟಿಂಗ್ ಮಾಡ್ಕೊಳ್ಳಿ. ನೋಡಿ ಈಗ ಕಟೋರಿ ಬ್ಲೌಸ್ ಆಗಿರೋದ್ರಿಂದ ಹಿಂಗೆ ಇಟ್ಕೊಳ್ಳಿ. ನೋಡಿ ಕಟೋರಿ ಪೀಸ್ ಅನ್ನ ಇಲ್ಲಿ ಇಟ್ಕೊತಾ ಇದ್ದೀವಿ. ಎಲ್ಲಿ ಬಟ್ಟೆ ಸಿಗುತ್ತೋ ಆ ಪೀಸಲ್ಲಿ ಫ್ರಂಟ್ ಪಾರ್ಟ್ ಇದು. ನೀಟಾಗಿ ಹಿಂಗೆ ಟ್ರೇಸ್ ಮಾಡ್ಕೊಳ್ಳಿ. ಏನಂದರೆ ಈಗ ಅಕಸ್ಮಾತು ಒಂದು 5 ಬ್ಲೌಸು 10 ಬ್ಲೌಸು ಹಿಂಗೆ ಒಬ್ರದ್ದು ಕೊಟ್ಟಾಗ ಈ ಥರ ಕಟ್ ಮಾಡ್ಕೊಂಬಿಟ್ರೆ ಆರಾಮಾಗಿ ನೀವು ಈಸಿ ಆಗುತ್ತೆ. ಇಲ್ಲ ಅಂದರೆ ಪೇಪರ್ ಕಟಿಂಗ್ ಬೇಕಾದರೂ ಸೇಮ್ ಮೆಥಡಲ್ಲಿ ಕಟ್ ಮಾಡ್ಕೊಬೋದು ನೀವು. ಇದನ್ನೇ ಕಟ್ ಮಾಡ್ಕೊಬೇಕು ಅಂತ ಇಲ್ಲ. ಪೇಪರ್ ಕಟಿಂಗ್ ಮಾಡಿಕೊಂಡು ಈ ರೀತಿ ಟ್ರೇಸಿಂಗನ್ನು ಮಾಡ್ಕೊಂಬಿಟ್ಟು ಈಸಿಯಾಗಿ ಕೂಡ್ಸ್ಕೊಬೋದು.
ನೀವು ಈ ಥರನ ಹೇಳ್ಕೊಡೋದು ಅಂದರೆ ಖಂಡಿತವಾಗ್ಲೂ ಇಲ್ಲ. ಈ ಕೂಡ್ಸೋದ್ರಿಂದ ಸ್ವಲ್ಪ ಮಾರ್ಕಿಂಗ್ ಹಾಕೋದೆಲ್ಲ ಈಸಿ ಆಗಲಿ ಅಂತ ಈ ಥರ ಕೊಟ್ಟಿರೋದಷ್ಟೇ ಅವ್ರಿಗೆ. ಇದಾಯಿತು. ಈಗ ಕಟೋರಿ ಪಾರ್ಟ್ದು ಏನು ಹೆಚ್ಚಿಸ್ಕೊಂಡಿದ್ದೀವಿ ಅದನ್ನು ಅಲ್ಲಿಟ್ಬಿಟ್ಟು ಕ್ರಾಸ್ ಆಗಿ ಇಡ್ತಾ ಇದ್ದೀವಿ, ಅಬ್ಸರ್ವ್ ಮಾಡ್ಕೊಳ್ಳಿ. ನೆಕ್ ಬಂದು ಇದು ಬಂದು ಇದು ಈ ಅಕಸ್ಮಾತ್ ಹಿಂಗೆ ಬೇಕಾದ್ರೂ ಇಟ್ಕೊಬೋದು ನೀವು, ಹಿಂಗೆ ಬೇಕಾದ್ರೂ ಇಟ್ಕೊಬೋದು. ಕ್ರಾಸ್ ಆಗಿ ನೋಡಿ, ಈ ಥರ ಏನು ಬಾಕ್ಸ್ ಇದೆ ಇಲ್ಲಿ ಕ್ರಾಸ್ ಆಗಿ ನೆಕ್ ಅಲ್ಲಿಗೆ ಬರೋ ಥರ ನೋಡ್ಕೊಂಡಿದ್ದೀವಿ. ಇಲ್ಲಿ ಬಂದು ಬೆಲ್ಟ್ ಪಟ್ಟಿಗೆ ನಾವು ಆಲ್ರೆಡಿ ತೋಳನ್ನು ಕಟ್ ಮಾಡ್ಕೊಂಡಿರೋದ್ರಿಂದ 1.25 ಮೀಟ್ರ್, ಇದು ಬಂದು ದೊಡ್ಡ ಅಳತೆ ಬ್ಲೌಸು, ಹಂಗಾಗಿ ನಾನು 1.25 ಮೀಟ್ರನ್ನು ಲೈನಿಂಗ್ ತರಿಸಿದ್ದೆ. ಕಟೋರಿ ಬ್ಲೌಸೆಲ್ಲ ನೀವೇನು ಮಾಡಬೇಕಾಗುತ್ತೆ ಅಂದರೆ ಪೇಪರ್ ಕಟ್ಟಿಂಗೇ ಮಾಡಿ ಇಟ್ಕೊಬೇಕು. ಇಲ್ಲಾಂದರೆ ನಾವು ಹೆಚ್ಚಿಸ್ಕೊಳೋದೆಲ್ಲ ಇರುತ್ತಲ್ಲ ಕಟೋರಿ, ತುಂಬ ಕಷ್ಟ ಆಗ್ಬಿಡುತ್ತೆ, ಬಟ್ಟೆ ಎಲ್ಲ ವೇಸ್ಟ್ ಆಗುತ್ತೆ. ಹಂಗಾಗಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಅಲ್ಲಿ ಕಟ್ ಮಾಡ್ಕೊತೀವಿ. ಇಲ್ಲಿ ಬಂದು ಬೆಲ್ಟ್ ಪಟ್ಟಿಗೆ ನಮಗೆ 2 ಲೇಯರ್ ಬೆಲ್ಟ್ ಪಟ್ಟಿಗೆ ಇಲ್ಲಿ ನಮಗೆ ಸಿಗುತ್ತೆ. ನೋಡಿ, ಈ ರೀತಿ ಟ್ರೇಸಿಂಗ್ ಮಾಡ್ಕೊಳೋದ್ರಿಂದ ಈಸಿಯಾಗಿ ಮಾಡ್ಬೋದು. ನಾವಾದರೆ ಫಾಸ್ಟಾಗಿ ಮಾಡ್ತೀವಿ, ಅವರು ಒಂದು ಸ್ವಲ್ಪ ಭಯ ಇರೋದ್ರಿಂದ ನಿಧಾನಕ್ಕೆ ಮಾರ್ಕಿಂಗ್ ಹಾಕ್ತಾ ಇದ್ದಾರೆ. ಈಗ ಇದನ್ನು ಕ್ಲೀನಾಗಿ ಏನು ಟ್ರೇಸಿಂಗ್ ಮಾಡ್ಕೊಂಡಿರ್ತೀವಿ ಅದನ್ನು ಕಟ್ ಮಾಡ್ಕೊಂಡ್ರಾಯ್ತು. ಬೆಲ್ಟ್ ಪಟ್ಟಿಗೂ ನಾನು ಪೀಸನ್ನು ಕಟ್ ಮಾಡಿದ್ದೀನಿ ಆಲ್ರೆಡಿ ಈ ಥರ. ಇದನ್ನು ಇಲ್ಲಿಟ್ಟು, ಇಷ್ಟು ಬೇಕಾಗಿಲ್ಲ ನಮಗೆ ಬೆಲ್ಟ್ ಪಟ್ಟಿ, ಇಷ್ಟು ಅಗಲ ಬೇಕಾಗಿಲ್ಲ, ಇಷ್ಟಾದರೆ ಸಾಕಾಗುತ್ತೆ. ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಮಾಡ್ಕೊಳ್ಳೋಣ, ಆಮೇಲೆ ಮಾಡ್ಕೊಳ್ಳೋಣ. ಫಸ್ಟ್ ಇದನ್ನು ಕಟ್ ಮಾಡು, ಈ ಪೀಸು ಈ ಪೀಸು ಕಟ್ ಮಾಡ್ಕೊಂಡ್ಬಿಡ್ತೀವಿ ನಾವೀಗ. ನೋಡಿ, ಈ ಪೀಸನ್ನು ಕಟ್ ಮಾಡಿಕೊಂಡ್ರೆ ನಾವು ತೋಳಿಗೆ ಎಕ್ಸ್ಟ್ರಾ ಬಟ್ಟೆ ಕೊಡೋದಕ್ಕೆ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈಗ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ತಾ ಇದ್ದೀವಿ. ಈಗ ಏನು ಕಟ್ ಮಾಡ್ಕೊಂಡಿದ್ದೀವಿ ಲೈನಿಂಗು, ಆ ಪೀಸ್ಗಳನ್ನೆಲ್ಲ ಇಟ್ಟು ಇಟ್ಟು ಕಟ್ ಮಾಡ್ಕೊಳ್ಳೋಣ ಸೇಮ್. ಆಮೇಲೆ ಇದೇನು ಮಾಡಬೇಕು ಅಂದರೆ ನೀವು ಮೇನ್ ಫ್ಯಾಬ್ರಿಕನ್ನು ಒಂದು ಸ್ವಲ್ಪ ಜಾಸ್ತಿನ ಕಟ್ ಮಾಡ್ಕೊಂಡಿರ್ರಿ ಲೈನಿಂಗಿಂತ. ಲೈನಿಂಗ್ ಕರೆಕ್ಟಾಗಿದೆ, ನೀವು ಕೂಡಿಸ್ಬೇಕಾದ್ರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರುತ್ತೆ ಅನ್ನೋ ಕಾರಣಕ್ಕೆ ಚೂರು ಒಂದು ಹಾಫ್ ಇಂಚಷ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಮ್ಮ.
ಈ ಲೈನಿಂಗಿಗೂ ಕೂಡ ನಾವು ಬಟ್ಟೆಯನ್ನು ಕೂರಿಸ್ಬೇಕು, ಮೇನ್ ಫ್ಯಾಬ್ರಿಕ್ಗೂ ಕೂಡ ಬಟ್ಟೆಯನ್ನು ಕೂರಿಸ್ಬೇಕಾಗತ್ತೆ. ನೋಡಿ, ಹಿಂಗೆ ಸೆಟ್ ಮಾಡ್ಕೊಳ್ಳಿ. ಬೆಲ್ಟ್ ಪಟ್ಟಿಗೆ ನೋಡಿ, ಇಲ್ಲಿ ಈ ಪಾರ್ಟಲ್ಲಿ ಬೆಲ್ಟ್ ಪಟ್ಟಿಗೆ ನಮಗೆ ಸಿಗುತ್ತೆ. ಎಲ್ಲವಕ್ಕೂ ಕೂಡ ಈಗ ನೀಟಾಗಿ ಗುಂಡ್ಪಿನನ್ನು ಹಾಕೊಂಡ್ಬಿಡ್ತೀವಿ. ಬೆಲ್ಟ್ ಪಟ್ಟಿ ನೀನು ಇಟ್ಬಿಡು, ಬೆಲ್ಟ್ ಪಟ್ಟಿ. ಹ್ಞೂ ಹೋಗ್ಬಾ.